Pakistan ದ ಯುದ್ಧ ವಿಮಾನವೊಂದು ಭಾರತದ ವಾಯು ನೆಲೆಯನ್ನ ಪ್ರವೇಶಿಸಿದ ನಂತರ ಭಾರತೀಯ ವಾಯುಸೇನೆ ಕೂಡ ಅವರಿಗೆ ಉತ್ತರವನ್ನ ಕೊಟ್ಟಿತ್ತು. ಇನ್ನು ಈ ಒಂದು ಜಟಾಪಟಿಯಲ್ಲಿ ಆ ಒಂದು Pakistan ದ ಯುದ್ಧ ವಿಮಾನವನ್ನ ಭಾರತೀಯ ವಾಯುಸೇನೆ ಹೊಡೆದುರುಳಿಸಿತ್ತು. ಈ ರೀತಿ ಯುದ್ಧ ವಿಮಾನದಲ್ಲಿದ್ದವರು Abhinandan ವರ್ಧಮಾನ್ MiG-21 ಅನ್ನುವಂತಹ ಯುದ್ಧ ವಿಮಾನವನ್ನ ಬಳಸಿದ್ರು. ಅದಾದ ನಂತರ Pakistan ಸೇನೆ ಕೂಡ ಕ್ಷಿಪಣಿಯನ್ನ ಬಳಸಿ ವಿಮಾನ ಪತನಕ್ಕೆ ಕಾರಣ ಆದ್ರು. ಇದಾದ ನಂತರ Abhinandan ವರ್ಧಮಾನ್ ಅವರನ್ನ Pakistan ಸೇನೆ ಹಿಡಿದು ಒತ್ತೆ ಅಳಾಗಿರಿಸಿಕೊಂಡಿತ್ತು. ನಂತರ ನಡೆದಿದ್ದೆ ರೋಚಕ. ಬನ್ನಿ ಹಾಗಾದ್ರೆ ಅದಾದ ನಂತರ ಏನಾಯಿತು, ಯಾವೆಲ್ಲ ಬೆಳವಣಿಗೆಗಳಾದವು, ಈ ದಿನವನ್ನ ಯಾಕೆ ಸಂಭ್ರಮದಿಂದ ಆಚರಿಸ್ತಾರೆ ಎಲ್ಲರೂ ಅನ್ನೋದನ್ನ ತಿಳಿದುಕೊಳ್ಳೋಣ.
ಭಾರತದ ವಾಯುನೆಲವನ್ನ ಪ್ರವೇಶಿಸಿದ್ದ Pakistan ದ ಯುದ್ಧ ವಿಮಾನವನ್ನ ಭಾರತದ MiG-21 ಯುದ್ಧ ವಿಮಾನ ಹೊಡೆದುರುಳಿಸಿತ್ತು. 2019ರ ಫೆಬ್ರವರಿ 27ರಂದು Abhinandan ವರ್ಧಮಾನ್ Pakistan ದ ಜೆಟ್ ಅನ್ನ ಹೊಡೆದುರುಳಿಸಿದ್ರು. ಈ ವೇಳೆ ಅವರು ಪಾಕ್ ಸೇನೆಯಿಂದ ಸೆರೆಯಾಗಿದ್ದರು. ಪರಿಣಾಮವಾಗಿ ಎರಡು ದೇಶಗಳ ನಡುವೆ ಯುದ್ಧದ ಉದ್ವಿಗ್ನತೆ ಸೃಷ್ಟಿಯಾಗಿತ್ತು. ಕೊನೆಗೂ ಭಾರತ ತನ್ನ ವಿಂಗ್ ಕಮಾಂಡರ್ನನ್ನ ಸುರಕ್ಷಿತವಾಗಿ ವಾಪಸ್ ಕರೆಸಿಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಭಾರತದ ಆ ರಾಜತಾಂತ್ರಿಕ ಗೆಲುವಿಗೆ ಇಂದಿಗೆ 5 ವರ್ಷ. ಭಾರತದಿಂದ ಪ್ರತಿದಾಳಿ. ಪುಲ್ವಾಮಾ ದಾಳಿಗೆ ಪ್ರತಿದಾಳಿಯಾಗಿ ಭಾರತ ಪಾಕ್ ಆಕ್ರಮಿತ ಕಾಶ್ಮೀರದ ಭಾಗವಾದ ಬಾಲಾಕೋಟ್ನಲ್ಲಿದ್ದ ಉಗ್ರರ ತರಬೇತಿ ಶಿಬಿರದ ಮೇಲೆ ವಾಯುಸೇನೆ ಬಾಂಬ್ ದಾಳಿ ನಡೆಸಿತು. ಅಲ್ಲಿನ ತರಬೇತಿ ಕೇಂದ್ರ ಮತ್ತು ಅದರೊಳಗಿನ ಉಗ್ರರನ್ನ ಭಾರತೀಯ ಸೇನೆ ಹೊಡೆದುರುಳಿಸಿತ್ತು. ವರ್ಧಮಾನ್ ಬಂಧನ ಹೇಗಾಯ್ತು ಅಂತ ನೋಡೋದಾದ್ರೆ, 2019ರ ಫೆಬ್ರವರಿ 27ರಂದು Abhinandan ವರ್ಧಮಾನ್ ಅವರು ಡಾಗ್ ಫೈಟ್ ಮಾಡಿ Pakistan ದ F-16 ಯುದ್ಧ ವಿಮಾನವನ್ನ ಹೊಡೆದುರುಳಿಸಿದ್ದರು. ಈ ಡಾಗ್ ಫೈಟ್ ವೇಳೆ Pakistan ದ ಯುದ್ಧ ವಿಮಾನ ಹಾರಿಸಿದ ಕ್ಷಿಪಣಿ Abhinandan ಇದ್ದ MiG-21 ವಿಮಾನಕ್ಕೆ ಬಡಿಯಿತು. ಪರಿಣಾಮ MiG-21 ಯುದ್ಧ ವಿಮಾನ ಪತನವಾಗಿ ವರ್ಧಮಾನ್ Pakistan ದ ಭೂಪ್ರದೇಶದಲ್ಲಿ ಪ್ಯಾರಾಚೂಟ್ ಸಹಾಯದಿಂದ ಇಳಿದಿದ್ದರು. ಅವರನ್ನ ದಕ್ಷಿಣ ಪಾಕ್ ಸೇನೆ ಬಂಧಿಸಿ ಒತ್ತೆಯಾಳಾಗಿ ಇರಿಸಿಕೊಂಡಿತ್ತು. ಇನ್ನು ವರ್ಧಮಾನ್ಗೆ ನೀಡಿದ್ದ ಚಿತ್ರಹಿಂಸೆಯ ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದಕ್ಕೆ ಭಾರತಾದ್ಯಂತ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಭಾರತದ ವಿಂಗ್ ಕಮಾಂಡರ್ನನ್ನ ಸುರಕ್ಷಿತವಾಗಿ ಕರೆತರುವಂತೆ ಹೋರಾಟಗಳು ನಡೆದವು. ಇನ್ನು ಕೋಟ್ಯಾಂತರ ಜನರು ಭಾರತೀಯ ಯೋಧನಿಗಾಗಿ ಪ್ರಾರ್ಥಿಸಿದ್ರು. ಸರ್ಕಾರಕ್ಕೆ ಒತ್ತಡ ಶುರುವಾಯಿತು. ಈ ಬೆಳವಣಿಗೆ ಉಭಯ ದೇಶಗಳ ನಡುವೆ ಯುದ್ಧದ ಪರಿಸ್ಥಿತಿ ಸೃಷ್ಟಿಸಿತು. ಅನೇಕ ರಾಷ್ಟ್ರಗಳು ಭಾರತದ ಬೆಂಬಲಕ್ಕೆ ನಿಂತಿದ್ವು. Wing Commander ಬಿಡುಗಡೆ ಘೋಷಣೆ ಮಾಡಿದ ಪಾಕ್ 2 ದಿನ Abhinandan ವರ್ಧಮಾನ್ ಅವರನ್ನ ಒತ್ತೆಯಾಳಾಗಿ Pakistan ಇಟ್ಟುಕೊಂಡಿತ್ತು. ಭಾರತದ ಜೊತೆಗೆ ಶಾಂತಿ ಕಾಯ್ದುಕೊಳ್ಳುವುದು ಮತ್ತು ಸಂಧಾನಕ್ಕೆ ಬಾಗಿಲು ತೆರೆಯುವ ಮೊದಲ ಹೆಜ್ಜೆಯಾಗಿ ಭಾರತೀಯ ವಾಯುಪಡೆಯ ಪೈಲಟ್ ಅನ್ನ ಬಿಡುಗಡೆ ಮಾಡುವುದಾಗಿ Pakistan ಸಂಸತ್ನಲ್ಲಿ ಇಮ್ರಾನ್ ಖಾನ್ ಘೋಷಿಸಿದ್ರು.